ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel Kruthigowda vlogs. ಯಾರೆಲ್ಲ ನನ್ನ ಚಾನಲ್ನ ಹೊಸಬರು ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಒಂದು ಲೈಕು, ಕಮೆಂಟು, ಶೇರ್ ಮಾಡೋದನ್ನು ಮರಿಬೇಡಿ. ಆ್ಯಕ್ಚುಲಿ ಗೌರಿ ಹಬ್ಬ, ಗಣೇಶನ ಹಬ್ಬ ಬಂತು ಅಂದರೆ ತವ್ರ ಮನೆಯಿಂದ ಒಂದು ಬಾಗ್ನ ಅನ್ನೋದು ಬಂದ್ರೇ ನಮಗೊಂಥರ ಖುಷಿ. ಎಲ್ಲ ಹೆಣ್ಮಕ್ಳಿಗೂ ಅಷ್ಟೇ. ಗೌರಿ ಹಬ್ಬದ ಟೈಮಲ್ಲಿ ಬಾಗ್ನ ಕೊಡೋಕೆ ಬರ್ತಾರೆ ಅಲ್ವಾ, ತಮ್ಮ ಬರ್ತಾನೆ, ಅಣ್ಣ ಬರ್ತಾನೆ, ಅಥವಾ ಯಾರೋ ಬರ್ತಾರೆ ಅನ್ನೋದೊಂದು ಕಾಯ್ತಾ ಇರ್ತೀವಿ, ಬರ್ತಾರೆ ಅಲ್ವಾ ಇವತ್ತು ಅಂತ. ಸೊ ನನಗೆ ಸ್ವಲ್ಪ ಮಾತಾಡೋಕೆ ಆಗ್ತಿಲ್ಲ, ಯಾಕಂದರೆ ಹಲ್ಲು ನೋವು ಬಂದು ಎಲ್ಲ ಕೆನ್ನೆ ಎಲ್ಲ ಊದ್ಬಿಟ್ಟಿದೆ. ಸೊ ಹಂಗಾಗಿ ಮಾತಾಡೋಕ್ಕಾಗ್ತಿಲ್ಲ. ಇನ್ನು ನಾನು ನೈಟೇ ಎಲ್ಲ ಮನೆಯೆಲ್ಲ ಒರೆಸ್ದೆ. ಗೌರಿ ಹಬ್ಬದ ಹಿಂದಿನ ದಿನ ಎಲ್ಲ ಮನೆಯೆಲ್ಲ ಒರೆಸಿ ಬಾಗಿಲೆಲ್ಲ ತೊಳೆದೆ. ತೊಳ್ಕೊಂಡು ಇನ್ನು ಅವನು ಕೂಡ ನನ್ನ ತಮ್ಮ ಬಾಗಿನ ಕೊಟ್ಬಿಟ್ಟು ಹೋದ. ಅವನು ಅವರು ಅಲ್ಲಿ ಹಬ್ಬ ಮಾಡಬೇಕಲ್ವ, ಸೊ ಹಂಗಾಗಿ ಅವನು ಹೋದ. ನಾನು ನೈಟ್ ಒಂದು ಗಂಟೆ ಆಯಿತು ಎಲ್ಲ ತೊಳೆದು ಇದು ಮಾಡೋ ಅಷ್ಟರೊಳಗೆ. ಸ್ನಾನ ಮಾಡ್ಕೊಂಡು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೆ. ರೆಡಿ ಮಾಡಿ ಇಟ್ಟಿದ್ದೆ. ನಾನೇನು ಮಾಡಿದೆ ಅಂದರೆ ಅಲಾರಾಮ್ ಹಿಡ್ದೇ ಮಲ್ಕೊಂಬಿಟ್ಟೆ. ಮಲಗಿದ್ದೆ ಒಂದು ಗಂಟೆ ಅಲ್ವಾ, ಎಚ್ಚರನೇ ಆಗಲಿಲ್ಲ. ನಾನು ಎಚ್ಚರ ಆಗಿದ್ದೆ ಐದೂವರೆ. ಮತ್ತೆ ಸ್ನಾನ ಮಾಡ್ಕೊಂಡು ಮತ್ತೆ ಬಾಗಿಲೆಲ್ಲ ತೊಳೆದು ಇದು ಅದಕ್ಕೆಲ್ಲ ರಂಗೋಲಿ ಬಿಟ್ಟು ಅರ್ಶಿನ ಕುಂಕುಮ ಇಕ್ಕಿ ಅದನ್ನೆಲ್ಲ ರೆಡಿ ಮಾಡ್ಕೊಳ್ಳೋ ಹೊತ್ತಿಗೆ ಆರು ಗಂಟೆ ಆಗೇ ಹೋಯಿತು. ನಾನು ಯಾವಾಗಲೂ ಐದೂವರೆ ಅಷ್ಟರೊಳಗೆ ಪೂಜೆ ಮುಗಿಸ್ಬಿಡ್ತೀನಿ. ಆದರೂ ಕೊನೆಗೆ ಒಂದು ಆರು ಗಂಟೆ ಹಾಗೆ ಹೋಯಿತು.
ಹಂಗೆ ಹಂಗೆ ಕುಡಿ ಕುಡಿ.
ಏನು ಮಾಡೋಕ್ಕಾಗಲಿಲ್ಲ, ಏನು ಮಾಡೋಕ್ಕಾಗಲ್ಲ.
ಬೆಂಕಿ ಹಾಕ, ಬೆಂಕಿ ಹಾಕ.
ಸೊ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ.
ಕಡೆ.
Hi, once again welcome back to my channel. Actually ಇವತ್ತು ಗೌರಿ ಹಬ್ಬ ಆಗಿರೋದ್ರಿಂದ ಗೌರಿ ಪೂಜೆ ಎಲ್ಲ ಆಯಿತು, ಎಲ್ಲರ ಮನೇಲೂ ಮುಗೀತು ಅಂತ ಅನ್ಕೋತೀನಿ. ಸೊ ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬೆಳಗ್ಗೆ ತಿಂಡಿನ ಉಪ್ಪಿಟ್ಟು ಮತ್ತು ಸ್ವಲ್ಪ ಕೇಸರಿ ಭಾತ್ ಮಾಡೋಣ ಅಂತ ಟೊಮೊಟೊ ಹಚ್ಕೊತಿದ್ದೀನಿ. ನೀವೆಲ್ಲರೂ ಹೇಗೆ ಆಚರಿಸಿದ್ರಿ ಗೌರಿ ಹಬ್ಬನ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ಹಚ್ಕೊಂಡು ಏನೇನು ಮಾಡೋದು ಅಂತ ನೋಡೋಣ.
ಉಪ್ಪಿಟ್ಟು.
ಗೌರಿ ಹಬ್ಬದ ದಿನ ನಮ್ಮ ಮನೆಯವ್ರು ಇರಲಿಲ್ಲ, ಅಂದರೆ ಆಲೂಗೆಡ್ಡೆ ತರಕ್ಕೆ ಹಾಸನಕ್ಕೆ ಹೋಗಿದ್ರು. ಸೊ ನಾವು ಬೆಳಗ್ಗೆ ಅವ್ರಿಗೂ ಸೇರಿಸೇ ಉಪ್ಪಿಟ್ಟು ಮಾಡಿದ್ದೆ, ಅವ್ರು ತಿನ್ಕೊಂಡು ಹೋಗಲಿಲ್ಲ, ಹಂಗೆ ಹೋದರು. ಸೊ ನಾವು ಮೂರು ಜನ ಬಡಿಸ್ಕೊಂಡು ತಿಂತಾಯಿದ್ದೀವಿ. ಉಪ್ಪಿಟ್ಟು ಮತ್ತು ಕೇಸರಿ ಬಾತು ಮಾಡಿದ್ದೆ ಬೆಳಗ್ಗೆ ತಿಂಡಿಗೆ. ಇನ್ನು ಅವ್ರು ಮಧ್ಯಾಹ್ನ ಬಂದು ಅವ್ರಿಗೆ ಬೇರೆ ಮಾಡಿಕೊಟ್ಟೆ.
ಫ್ರೆಂಡ್ಸ್, ಮಧ್ಯಾಹ್ನ ಅಂತೂ ಚೆನ್ನಾಗಿ ನಿದ್ದೆ ಹೊಡೆದಿದ್ದೀನಿ. ನಿನ್ನೆಯಿಂದ ನಿನ್ನೆ ಬೆಳಗ್ಗೆ ಒಂದು ಐದು ಗಂಟೆಗೆ ಎದ್ದು ಕೆಲಸ ಮಾಡಕ್ಕೆ ಇಟ್ಕೊಂಡ್ಳು. ರಾತ್ರಿ ಒಂದು ಗಂಟೆಗೆ ಮುಗಿಸಿ ಸ್ನಾನ ಮಾಡ್ಕೊಂಡು ಮಲ್ಕೊಂಡಿದ್ದೆ, ಎಲ್ಲಾನು ರೆಡಿ ಮಾಡ್ಕೊಂಡು. ಇವಾಗ ಮಧ್ಯಾಹ್ನ ಎಲ್ಲ ಚೆನ್ನಾಗಿ ನಿದ್ದೆ ಹೊಡೆದು ಇವಾಗ ಇದು ಏನು ಜಾಮೂನ್, ಸುಮ್ಮನೆ ಪಾಪ ಜಾಮೂನ್ ಮಾಡೋಣ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ಕೊತಿದ್ದೀನಿ. ಇವಾಗ ಜಾಮೂನ್ ಮಾಡ್ತೀನಿ, ಅದಕ್ಕೆ ಕಲಿಸ್ತಾ ಇದ್ದೀನಿ ಹಿಟ್ಟ. ಒಬ್ಬಿಟ್ಟು ಮಾಡೋಣ ಅಂತ ಹೇಳ್ಬಿಟ್ಟು ಕಡಲೆಬೇಳೆ ತಂದು ತರಿಸಿಟ್ಟಿದ್ದೀನಿ ಒಂದು ಅರ್ಧ ಕೆ ಜಿನ. ಸೊ ಇವಾಗಲೇ ಹೂರ್ಣ ಮಾಡಿ ಇಟ್ಬಿಡ್ತೀನಿ ಇವತ್ತಯ್ಯ ಗೌರಿ ಹಬ್ಬದ ದಿವಸ. ನಾಳೆ ಗಣೇಶನ ಹಬ್ಬದ ದಿವಸ ಕಣಕ ಇದು ಮಾಡ್ಕೊಂಡು ಕಲಸ್ಕೊಂಡು ತೊಟ್ಟಿದ್ರೆ ಆಯ್ತು ಅಂತ. ಯಾಕಂದ್ರೆ ಸಾಂಬಾರು ಮಾಡ್ಬೇಕಲ್ವಾ ಸಂಜೆಗೆ, ಹಂಗಾಗಿ ಒಬ್ಬಿಟ್ಟು ಸಾಂಬಾರು ಮಾಡೋಣ ಅಂತ ಹೇಳಿ ಈಗಲೇ ಹೂರ್ಣ ಮಾಡಿ ರೆಡಿ ಮಾಡ್ಕೊತೀನಿ. ಸೊ ಮೊದಲು ಇವಾಗ ಜಾಮೂನ್ ಮಾಡಿಬಿಟ್ಟು ಆಮೇಲೆ ಹೂರ್ಣ ಮಾಡ್ಕೊತೀನಿ.
ಗೌರಿ ಹಬ್ಬದ ದಿನ ಏನಾದರೂ ಸ್ವೀಟ್ ಮಾಡೋಣ ಅಂತ ಅಂದ್ಕೊಂಡೆ, ಪಾಯಸ ಏನಾದರೂ ಮಾಡೋಣ ಅಂದ್ಕೊಂಡೆ. ನನ್ನ ಮಕ್ಕಳಿಬ್ಬರು ಪಾಯಸ ಬೇಡ ಜಾಮೂನ್ ತರ್ಸಮ್ಮ ಅಂದರು. ಸೊ ಹಂಗಾಗಿ ಜಾಮೂನ್ ಪ್ಯಾಕೆಟ್ ತಂದು ಜಾಮೂನ್ ಮಾಡಿಸ್ತಾಯಿದ್ದೀನಿ. ಅದ್ರ ಜೊತೆಗೆ ಕಡಲೆಬೇಳೆ ಹೂರಣ ಕೂಡ ಮಾಡಿ ಇಟ್ಕೋತೀನಿ ಇವತ್ತೇ, ನಾಳೆ ಸರಿ ಹೋಗುತ್ತೆ ಅಂತ ಹೇಳಿ.
ಫ್ರೆಂಡ್ಸ್, ಕಡಲೆಬೇಳೆನ ಅರ್ಧ ಗಂಟೆ ನೆನೆಸಿ ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡೆ ಈ ಥರ ಬೆಂದಿದೆ. ತೋರಿಸು, ಹಿಂಗೆ ಅಮ್ಕಿದ್ರೆ ಇಷ್ಟು ಬೆಂದಿದ್ರೆ ಸಾಕು. ಸೊ ಇದನ್ನೀಗ ಈ ಕುಕ್ಕರ್ ಏನು ಬೇಯಿಸ್ಕೊಂಡಿದ್ದೆ ಕಡಲೆಬೇಳೆನ, ಈ ಅದೇ ಕುಕ್ಕರ್ಗೆ ಇದನ್ನ ಹಾಕಿಡೋಣ. ಒಂದು ಬಟ್ಲಷ್ಟು ಕಾಯಿ ತೊಗೊಂಡಿದ್ದೀನಿ, ಕಾಯಿ ತುರಿನ. ಸೊ ಇದನ್ನು ಇದ್ರೊಳಗಡೆಗೆ ಹಾಕೋಣ. ಅರ್ಧ ಕೆ ಜಿ ಕಡಲೆಬೇಳೆಗೆ ಅರ್ಧ ಕೆ ಜಿ ಬೆಲ್ಲ ತಗೊಂಡು ತುರಿದಿಟ್ಕೊಂಡಿದ್ದೀನಿ. ಸೊ ಇದನ್ನು ಇದ್ರೊಳಗಡೆಗೆ
ಅರ್ಧ ಕೆ ಜಿ ಕಡಲೆಬೇಳೆಗೆ ಮುಕ್ಕಾಲು ಕೆ ಜಿ ಬೆಲ್ಲ ತಗೋಬೇಕಾಗಿತ್ತು. ಒಂದು ಸ್ವಲ್ಪ ಸಿಹಿ ಕಡಿಮೆ ಅಂತ ಅನ್ನಿಸ್ತು ಅಷ್ಟೇ. ಬಟ್ ಒಬ್ಬಟ್ಟಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಸೊ ಈಗ ಆಗಿದೆ ಇದು. ಇದನ್ನು ಮಿಕ್ಸ್ ಆ ತಣ್ಣಗಾದ ಮೇಲೆ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೊಂಡು ಅದನ್ನು ಹೂರಣ ರೆಡಿ ಮಾಡ್ಕೋಬೇಕು. ಕಡಲೆಬೇಳೆ ಒಬ್ಬಟ್ಟಂತೂ ಸೂಪರಾಗಿ ಬಂದಿದ್ದು.
ಈಗ ಇದು ಹಾರಿ ತಣ್ಣಗಾದ್ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಸೊ ಇದನ್ನು ತೆಗ್ದಿಡ್ತೀನಿ, ತಣ್ಣಗಾಗಲಿ ಇದು. ಅಷ್ಟರೊಳಗೆ ನಾವು ಒಬ್ಬಟ್ಟು ಸಾರು ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ. ಒಬ್ಬಟ್ಟು ಸಾರು ಮಾಡೋಕ್ಕೆ ಒಂದು ಬಾಣಲಿ ಇಟ್ಟಿದ್ದೀನಿ. ಈ ಬಾಣಲಿಗೆ ಒಂದೆರಡು ಸ್ಪೂನ್ ಎಣ್ಣೆ ಈ ಎಣ್ಣೆ ಕಾಯ್ತಾ ಇರಲಿ. ಅಷ್ಟರೊಳಗೆ ಒಬ್ಬಟ್ಟು ಸಾರಿಗೆ ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದೆರಡು ಗೆಡ್ಡೆ ಬೆಳ್ಳುಳ್ಳಿ, ಈರುಳ್ಳಿ ಒಂದು, ಒಂದು ಟೊಮೊಟೊ, ಒಂದು ಹತ್ತು ಕಾಳು ಮೆಂತ್ಯ, ಒಂದೆರಡು ನಾಲ್ಕೈದು ಕಾಳು ಮೆಣಸು ಮತ್ತು ಜೀರಿಗೆ ಒಂದು ಸ್ಪೂನು, ಆಮೇಲೆ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕೋಣ ಇದಕ್ಕೆ.
ಅಷ್ಟನ್ನು ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡಬೇಕು. ನೀವು ಒಬ್ಬಟ್ಟು ಸಾರು ಮಾಡಬೇಕು.
ಸೊ ಇದಾಗಿದೆ ಈಗ. ಈಗ ಇದನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ನಿಮಗೆ ಕಾಯಿ ಬೇಕು ಅಂದರೆ ಕಾಯಿ ಹಾಕಿಡಿ, ನಂಗೆ ಕಾಯಿ ಹಾಕ್ತಾಯಿಲ್ಲ. ಆಮೇಲೆ
ಸಾಂಬಾರು ಮಾಡಬೇಕಾದ್ರೆ ನಾವು ಮಸಾಲೆನ ಎಣ್ಣೆಯಲ್ಲಿ ಫ್ರೈ ಮಾಡಿ ಮಾಡೋದ್ರಿಂದ ಸಾಂಬಾರಂತೂ ತುಂಬಾ ಚೆನ್ನಾಗಿ ಬರುತ್ತೆ.
ಒಂದು ಅರ್ಧ ಸ್ಪೂನ್ ಖಾರ ಪುಡಿ, ಅರ್ಧ ಸ್ಪೂನ್ ಸಾಂಬಾರು ಪುಡಿ. ಇಷ್ಟು ಸ್ಮೂತಾಗಿ ಖಾರ ರುಬ್ಕೆ ಬರೋದು. ನೆಕ್ಸ್ಟು ಇಲ್ಲಿ ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣು ನೆನೆ ಹಾಕಿದ್ದೀನಿ. ಸೊ ಇದನ್ನು ಕಿವುಚ್ಕೊಳ್ಳೋಣ. ಆ್ಯಕ್ಚುಲಿ ನಾನು ಮರ್ತ್ಕೊಂಡ್ಬಿಟ್ಟಿದ್ದೆ, ಇದು ಏನು ನಾವು ಹೂರಣ ರೆಡಿ ಮಾಡಿಟ್ಕೊಂಡಿದ್ದೋ ಒಬ್ಬಿಟ್ಟಿಗೆ, ಸೊ ಅದನ್ನೊಂದು ಸ್ಪೂನ್ ಹಾಕ್ಕೊಂಡು ರುಬ್ಕೋಬೇಕಾಗಿತ್ತು, ನಾನು ಮರ್ತ್ಕೊಂಡೆ. ಸೊ ಇನ್ನೊಂದ್ಸರಿ ಒಂದು ರುಬ್ಕೊ ಬಂದ್ಬಿಡ್ತೀನಿ ಒಂದೆರಡು ನಿಮಿಷಕ್ಕೆ. ಒಗ್ಗರಣೆಗೆ ಬೆಳ್ಳುಳ್ಳಿ, ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ, ಒಣಮೆಣ್ಸಿಕಾಯಿ, ಈರುಳ್ಳಿ ಇಷ್ಟನ್ನು ಹಚ್ಚಿಟ್ಕೊಂಡಿದ್ದೀನಿ. ಇವಾಗ ಇಷ್ಟು ಹಾಕೋಣ ಫಸ್ಟು.
ಒಗ್ಗರಣೆಗೆ ಎಣ್ಣೆ ಬಿಟ್ಟೋದನ್ನೆಲ್ಲ ಸುಣಿಸಿ ಅದಾದಮೇಲೆ ನಾವೇನು ಹುಣಸೆಹಣ್ಣು ಕಿವುಚಿಟ್ಕೊಂಡಿದ್ದೋ ಸೊ ಅದನ್ನು ಹಾಕಿ, ಅದ್ರ ಜೊತೆಗೆ ನಾವು ಖಾರ ರುಬ್ಬಿಟ್ಕೊಂಡಿದ್ದೋ ಅಲ್ವಾ ಅದನ್ನು ಕೂಡ ಹಾಕಿ ಅದನ್ನು ಚೆನ್ನಾಗಿ ಒಂದೆರಡು ಕುದಿ ಕುದಿಸ್ಕೋಬೇಕು. ಸುತ್ತ ಎಣ್ಣೆ ಬಿಡೋಂಗೆ ಕುದಿಸೋದು. ಆಮೇಲೆ ನಾವೇನಿದ್ರು ಬೇಳೆ ರಸ ನಾವು ಬೇಯಿಸ್ಕೊಂಡು ಇಟ್ಕೊಂಡಿದ್ವು ಅಲ್ವಾ ಬೇಳೆ ರಸನ, ಅದನ್ನು ಹಾಕೋದು.
ಖಾರನ ಚೆನ್ನಾಗಿ ಬೇಯಿಸಿ ಬೆಂದಾದಮೇಲೆ ನಾವೇನು ಬೇಳೆ ರಸ, ಬೇಳೆನ ಬೇಯಿಸ್ಕೊಂಡು ಅದು ಏನು ಸೋಸ್ ಇಟ್ಕೊಂಡಿರ್ತೀವಿ ರಸ, ಬೇಳೆ ರಸನ ಇದ್ರೊಳಗಡೆಗೆ ಹಾಕಿದರೆ ಮುಗೀತು ಸಾಂಬಾರು.
ಹಾಕೋಣ.
ಅಂದರೆ ಇದು ಜಾಸ್ತಿ ಬೇಳೆ ರಸ ಏನಿದೆ ಅದನ್ನು ಜಾಸ್ತಿ ಕುದಿಸ್ಬಾರ್ದು, ಅದು ಅದ್ರ ಟೇಸ್ಟೇ ಬೇರೆ ಥರ ಬಂದ್ಬಿಡುತ್ತೆ. ಸೊ ಒಂದು ಕುದ್ದು ಕುದ್ದ ತಕ್ಷಣ ಇದಕ್ಕೆ ಉಪ್ಪು ಹಾಕಿ ತೆಗ್ದಿಟ್ರೆ ಆಯಿತು.
ಬಿಸಿ ಬಿಸಿ ಒಬ್ಬಟ್ಟು ಸಾರು.
ಹೂರಣ ರೆಡಿ ಮಾಡಿ ಇಟ್ಕೊಂಡಿದ್ದು, ಸೊ ತಣ್ಣಗಾಗಿದೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಂಬತ್ತೀನಿ. ಮಿಕ್ಸಿಗೆಲ್ಲ ಹಾಕ್ಕೊಂಡಿದ್ದೀನಿ, ಮಿಕ್ಸಿ ಮಾಡ್ಕೊಬತ್ತೀನಿ ಇದನ್ನು. ಹೊಸಸಿನೇ ಹಾಕ್ಯಂದು ನೀರು ಹಾಕ್ದಂಗೆ ರುಬ್ಬಬೇಕು. ಹಾಯ್, ಇವತ್ತು ಗಣೇಶನ ಹಬ್ಬ, ಎಲ್ರಿಗೂ ಕೂಡ ಗಣೇಶ ಚತುರ್ಥಿಯ ಶುಭಾಶಯಗಳು. ನಾನು ನಿನ್ನೆ ಹೂರಣ ಮಾಡಿಟ್ಟಿದ್ದೆ, ಜಾಮೂನ್ ಮಾಡಿದ್ದೆ. ಇವತ್ತು ಕಡುಬು ಕಡುಬು ಇದಕ್ಕೆ ಅವರೆಬೇಳೆ ಸಾಂಬಾರು, ಸ್ವಲ್ಪ ಕೋಸಂಬರಿ, ಇನ್ನು ಇದು ಕಡಲೆಬೇಳೆ ಹೂರಣ ಮಾಡಿಟ್ಟಿದ್ದೀನಿ, ಇದು ಕಣಕ ಕಲಸಿಟ್ಟಿದ್ದೀನಿ, ಇನ್ನೂ ಬೇಯಿಸಿಲ್ಲ, ಬೇಯಿಸ್ಬೇಕು.
ಅದು ಹಾಲು.
ಸ್ವಲ್ಪ ಜಾಮೂನ್ ಮಾಡಿದ್ದೆ, ಜಾಮೂನೆಲ್ಲ ತಿನ್ಕೊಂಡಿದ್ದೀವಿ.
ಲಾಸ್ಟ್ ಒಂದೇ ಒಂದು ಉಳ್ಕೊಂಡಿದೆ.
ಹಾಂ ಹಾಂ ಅದೊಂದೇ ಉಳ್ಕೊಂಡಿರೋದು.
ಒಬ್ಬಿಟ್ಟು ತೊಟ್ಟೋದು ಒಂದನ್ನೇ ನಾನು ಮಿಕ್ಕಿ ಮಿಕ್ಸಿದ್ದು. ಸೊ ಪೂಜೆ ಎಲ್ಲ ಮುಗೀತು, ನೆಗಲ್ನಾಗ ಎಲ್ಲ ಇಟ್ಟು ಎಲ್ಲ ಪೂಜೆನೂ ಮುಗಿಸ್ತು. ಈಗ ಒಬ್ಬಿಟ್ಟೆಲ್ಲ ಒಂದು ತೊಟ್ಟು ಮುಗಿಸಿದ್ರೆ ಒಂದು ಎಂಟೂವರೆ ಹಂಗೆ ಒಬ್ಬಿಟ್ಟೆಲ್ಲ ತೊಟ್ಟೆ ಆಯಿತು. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.